ನಮಸ್ಕಾರ ವೀಕ್ಷಕರೇ, ನುಡಿಸಿರಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ. ದೇವಿ ಮಹಾಗೌರಿಯೈ ನಮಃ. ಮಹಾಗೌರಿ ದೇವಿಯನ್ನ ನವರಾತ್ರಿಯ 8ನೇ ದಿನದಂದು ಪೂಜಿಸಲಾಗುತ್ತೆ. ಈಕೆಯು ಶುದ್ಧತೆ, ಪ್ರಶಾಂತತೆ ಮತ್ತು ತಪಸ್ಸಿನ ಪ್ರತಿಬಿಂಬವಾಗಿದ್ದಾಳೆ. ದೇವಿಯ ವಾಹನ ಗೂಳಿ. ಈಕೆಯು 4 ಕೈಗಳನ್ನು ಹೊಂದಿದ್ದು 2 ಕೈಗಳಲ್ಲಿ ತ್ರಿಶೂಲ ಮತ್ತು ಡಮರುಗವನ್ನ ಹಿಡಿದಿದ್ದಾಳೆ. ಉಳಿದ 2 ಕೈಗಳು ಅಭಯ ಮತ್ತು ವರದ ಮುದ್ರೆಯನ್ನ ಧರಿಸಿದೆ. ಆತ್ಮ ಮತ್ತು ದೇಹದ ಶುದ್ಧತೆಯನ್ನ ಪಡೆಯಲು ಮಾತೆ ಮಹಾಗೌರಿಯನ್ನ ಪೂಜಿಸಲಾಗುತ್ತದೆ. ಈ ದೇವಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಇಂದಿನ ಕಾರ್ಯಕ್ರಮದಲ್ಲಿ ನೋಡೋಣ.
ಮಹಾಗೌರಿ ಈಕೆ ಅತ್ಯಂತ ಬಿಳಿ, ಸೌಂದರ್ಯ ಮತ್ತು ಪರಿಶುದ್ಧತೆಗೆ ಹೆಸರುವಾಸಿಯಾಗಿದ್ದಾಳೆ. ಈಕೆಯ ವಾಹನ ಗೂಳಿ. ಈಕೆಯ ಎರಡು ಕೈಗಳಲ್ಲಿ ತ್ರಿಶೂಲ ಮತ್ತು ಡಮರುಗವನ್ನ ಹಿಡಿದಿರ್ತಾಳೆ. ಉಳಿದ ಎರಡು ಕೈಗಳು ಅಭಯ ಮತ್ತು ವರದ ಮುದ್ರೆಯನ್ನ ಧರಿಸಿರ್ತವೆ. ಕೈಲಾಸವಾಸಿಯಾದಂತಹ ಶಿವನನ್ನ ತನ್ನ ಪತಿಯಾಗಿ ಪಡೆಯಲು ದೇವಿಯು ಕಠಿಣವಾದ ತಪಸ್ಸನ್ನ ಮಾಡ್ತಾಳೆ. ಇದರಿಂದಾಗಿ ಅವಳ ದೇಹವು ಕಪ್ಪು ಬಣ್ಣಕ್ಕೆ ತಿರುಗತ್ತೆ ಎಂಬ ಕಥೆ ಇದೆ. ತದನಂತರ ಆಕೆಯ ತಪಸ್ಸನ್ನ ಮೆಚ್ಚಿದ ಶಿವನು ಸಂತುಷ್ಟನಾಗಿ ಆಕೆಗೆ ಕಾಣಿಸಿಕೊಂಡನಂತೆ. ಹಾಗೆಯೇ ಆಕೆಯ ಮೈಬಣ್ಣ ಕಪ್ಪಾಗಿದ್ದರಿಂದ ತನ್ನ ಶಿಖರದಿಂದ ಹುಟ್ಟಿದ ಗಂಗೆಯ ನೀರನ್ನ ಹಿಡಿದು ಆಕೆಯ ಮೈಯನ್ನ ಸ್ವಚ್ಛಗೊಳಿಸಿದನಂತೆ. ಈ ವೇಳೆ ದೇವಿ ಬಿಳಿ ಬಣ್ಣಕ್ಕೆ ತಿರುಗಿ ಅತ್ಯಂತ ಸೌಂದರ್ಯವತಿಯಾಗಿ ಬದಲಾಗ್ತಾಳೆ. ಹೀಗಾಗಿ ಆಕೆಗೆ ಶಿವನ ಆಶೀರ್ವಾದ ಪಡೆದು ಮಹಾಗೌರಿಯಾಗಿ ಬದಲಾದಳು ಎಂದು ಹೇಳಲಾಗತ್ತೆ. ಇನ್ನೊಂದು ಕಥೆಯ ಪ್ರಕಾರ ದೇವಿ ಶುಂಭ ಮತ್ತು ನಿಶುಂಭ ಇಬ್ಬರು ಅಸುರರು, ಅವರನ್ನ ಪಾರ್ವತಿಯ ಹೆಣ್ಣು ಮಗಳು ಮಾತ್ರ ಕೊಲ್ಲಬಹುದಿತ್ತು. ಈ ಕಾರ್ಯವನ್ನ ಪೂರೈಸಲು ಬ್ರಹ್ಮನ ಸಲಹೆಯಂತೆ ಶಿವನು ಪಾರ್ವತಿ ದೇವಿಯ ಚರ್ಮವನ್ನ ಕಪ್ಪು ಬಣ್ಣಕ್ಕೆ ತಿರುಗಿಸಿ ಅವಳಿಗೆ ಕಾಳಿ ಎಂಬ ಹೆಸರನ್ನ ಕೊಡ್ತಾನೆ. ಪಾರ್ವತಿಯ ಮೈಬಣ್ಣದ ಕಾರಣ ಅವರನ್ನ ಜನರು ಕೀಟಲೆ ಮಾಡ್ತಾ ಇದ್ರಂತೆ. ಆದ್ದರಿಂದ ಬ್ರಹ್ಮನ ಮುಂದೆ ಕಠಿಣ ತಪಸ್ಸನ್ನ ಮಾಡ್ತಾಳೆ. ಹಿಮಾಲಯದ ಮಾನಸ ಸರೋವರ ನದಿಯಲ್ಲಿ ಸ್ನಾನ ಮಾಡುವಂತೆ ಅವಳಿಗೆ ಸಲಹೆಯನ್ನ ನೀಡ್ತಾರೆ. ಸ್ನಾನದ ನಂತರ ಕಪ್ಪು ಚರ್ಮವು ದೇವಿಯ ದೇಹದಿಂದ ಬೇರ್ಪಟ್ಟು ಕೌಶಿಕಿ ಅಂದ್ರೆ ಶಕ್ತಿಯ ಅಂಗವಾಗಿ ಹೊರಹೊಮ್ಮತ್ತೆ. ಇದರ ಪರಿಣಾಮವಾಗಿ ಪಾರ್ವತಿಯು ಬಿಳಿ ಬಣ್ಣದಿಂದ ಹೊರಹೊಮ್ಮತಾಳೆ. ಆದ್ದರಿಂದ ಮಹಾಗೌರಿ ಅಂದ್ರೆ ಮಹಾ ಅಂದ್ರೆ ಶ್ರೇಷ್ಠ, ಗೌರಿ ಅಂದ್ರೆ ಬಿಳಿ ಎಂದು ಕರೆಯಲ್ಪಡ್ತಾಳೆ.
ಅಸುರನ ವಧೆಗಾಗಿ ಅವಳು ತನ್ನ ಸುಂದರವಾದ ಬಣ್ಣವನ್ನ ಕೌಶಿಕೆಗೆ ನೀಡ್ತಾಳೆ. ಮತ್ತೆ ಕಾಳಿಯಾಗಿ ರೂಪಾಂತರಗೊಳ್ತಾಳೆ. ನಂತರ ಕಾಳಿದೇವಿಯು ತನ್ನನ್ನು ಚಂದ್ರಘಂಟ ಆಗಿ ಪರಿವರ್ತಿಸಿಕೊಳ್ತಾಳೆ. ಚಂದ್ರಘಂಟ ಎಂದರೆ ಗಂಟೆಯಂತಹ ಅರ್ಧ ಚಂದ್ರಾಕಾರದ ಆಕಾರವನ್ನು ಹೊಂದಿರುವವಳು. ನಂತರ ಚಂಡೀದೇವಿಯು ಧೂಮ್ರಲೋಚನನನ್ನ ಕೊಂತಾಳೆ. ಅದಾದ ನಂತರ ಚಾಮುಂಡ ದೇವಿಯು ಚಂಡಿಯ ಮೂರನೇ ಕಣ್ಣಿನಿಂದ ಕಾಣಿಸಿಕೊಳ್ತಾಳೆ. ಚಾಮುಂಡವು ಚಂಡಿಯ ಭಯಾನಕ ರೂಪವಾಗಿದ್ದು 7 ಮಾಂತ್ರಿಕರಲ್ಲಿ ಒಬ್ಬಳಾಗಿದ್ದಾಳೆ. ಶುಂಭನ ಸೇವೆಯಲ್ಲಿದ್ದಂತಹ ಅಸುರರಾದ ಚಂಡ ಮತ್ತು ಮುಂಡರನ್ನ ಚಾಮುಂಡದೇವಿಯು ಸಂಹರಿಸ್ತಾಳೆ. ಪಾರ್ವತಿಯ 9 ಅವತಾರಗಳ 7ನೇ ರೂಪವಾದಂತಹ ಕಾಳರಾತ್ರಿಯಾಗಿ ದೇವಿಯು ರೂಪಾಂತರಗೊಳ್ತಾಳೆ. ಶುಂಭ ಮತ್ತು ನಿಶುಂಭರ ಜೊತೆ ಹೋರಾಡಿದ ರಕ್ತಬೀಜನೆಂಬ ಅಸುರನನ್ನ ಕೊಲ್ತಾಳೆ. ಕೌಶಿಕಿ ನಂತರ ಶುಂಭ ಮತ್ತು ನಿಶುಂಭರನ್ನ ಕೊಂತಾಳೆ. ಅದಾದ ನಂತರ ಕಾಳಿಯೊಂದಿಗೆ ವಿಲೀನಗೊಂಡು ಮಹಾಗೌರಿಯಾಗಿ ಅವತಾರವನ್ನ ತಾಳ್ತಾಳೆ. ಈ ರೀತಿಯಾಗಿ ಮಹಾಗೌರಿ ದೇವಿಯ ಇತಿಹಾಸವನ್ನ ನಾವು ನೋಡಬಹುದಾಗಿದೆ. ಇನ್ನು ಮಹಾಗೌರಿ ದೇವಿಯು ರಾಹುವಿನ ಅಧಿಪತಿ. ಜನ್ಮ ಕುಂಡಲಿಯಲ್ಲಿ ರಾಹುವಿನಿಂದ ಆಗುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ದೇವಿಯು ನಿವಾರಣೆ ಮಾಡಿ ತನ್ನ ಭಕ್ತರಿಗೆ ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಧ್ಯಾನವನ್ನು ನೀಡ್ತಾಳೆ ಎಂಬುದು ನಂಬಿಕೆಯಾಗಿದೆ.
ಮಹಾಗೌರಿ ದೇವಿಯು ಶುದ್ಧತೆ, ಶಾಂತಿ ಮತ್ತು ತಪಸ್ಸಿನ ಪ್ರತೀಕವಾಗಿದ್ದು ನಮ್ಮ ಮನಸ್ಸು, ದೇಹ ಹಾಗೆಯೇ ಆತ್ಮವನ್ನ ಶುದ್ಧಿ ಮಾಡುವ ಶಕ್ತಿಯನ್ನ ಹೊಂದಿದ್ದಾಳೆ. ಆಕೆಗೆ ಪೂಜೆಯನ್ನ ಸಲ್ಲಿಸುವ ಮೂಲಕ ಜೀವನದಲ್ಲಿ ಶುಭ, ಸೌಭಾಗ್ಯ, ಧೈರ್ಯ ಮತ್ತು ಆತ್ಮಶುದ್ಧಿಯನ್ನ ಪಡೆಯಬಹುದಾಗಿದೆ. ಎಲ್ಲರಿಗೂ ಮಹಾಗೌರಿ ದೇವಿಯ ಆಶೀರ್ವಾದ ಸದಾ ಲಭಿಸಲಿ. ಮತ್ತೊಂದು ದೇವಿಯ ಕಥೆಯ ಜೊತೆಗೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿ. ಇದು ಕರುನಾಡಿನ ನಾಡಿಮಿಡಿತ.